ಸನ್ಮಾನ್ಯ ಅಧ್ಯಕ್ಷರೇ, ಆರ್ನೂರ ಐವತ್ಮೂರನೇ ಪ್ರಶ್ನೆಯನ್ನ, ಚುಕ್ಕೆ ಗುರುತಿನ ಪ್ರಶ್ನೆಯನ್ನ ಮಾನ್ಯ ಆರೋಗ್ಯ ಸಚಿವರಲ್ಲಿ ಕೇಳಲಿಕ್ಕೆ ಬಯಸ್ತೇನೆ.
ಟೋಟಲ್ ಮಾಡಿ ಇಷ್ಟಿದೆ ಸರ್.
ಆರೋಗ್ಯ ಸಚಿವರೇ.
ಮಾನ್ಯ ಸಭಾಧ್ಯಕ್ಷರೇ, ಉತ್ತರ ಒದಗಿಸಲಾಗಿದೆ.
ನೀವು ಅಲ್ಲಿ ಹೋಗಿ ಕುತ್ಕೊಂಡು ಅವ್ರಿಗೆ ತೊಂದರೆ ಕೊಡ್ತಾ ಇದ್ದೀರಾ? ಆರೋಗ್ಯ ಸಚಿವರೇ, ಉತ್ತರ ಒದಗಿಸಿದಿರಿ. ನನ್ನ ಅಭಿಪ್ರಾಯ ಏನು ಅಂದ್ರೆ, ನೀವು ಸುತ್ತೋಲೆ ಹೊಂಡಿಸಿರೋದೇ ತಪ್ಪು. ಸರ್ಕಾರಿ ಡಾಕ್ಟರ್ನ ತಗೊಂಡು ಆ ಸರ್ಕಾರಿ ಡಾಕ್ಟರ್ಗಳನ್ನ ನೀವು ಖಾಸಗಿ ಆಸ್ಪತ್ರೆ ಮೇಲೆ ಹೋಗಿ ಅವ್ರು ಕೆಲಸ ಮಾಡಿ ಅಂದ್ರೆ ಅಲ್ಲಿ ಪೇಷಂಟ್ ಸರ್ಕಾರಿ ಆಸ್ಪತ್ರೆಗೆ ಬಂದಿರ್ತಾರೆ, ಖಾಸಗಿ ನರ್ಸಿಂಗ್ ಅವ್ರ ನರ್ಸಿಂಗ್ ಹೋಮ್ಗೆ ಒಂದು ಪೇಷಂಟ್ ಬರುತ್ತೆ, ಯಾವುದೋ ಪೇಷಂಟು ತಕ್ಷಣ ಸರ್ಕಾರಿ ಆಸ್ಪತ್ರೆ ಬಿಟ್ಬಿಟ್ಟು ತಕ್ಷಣ ಹೊಟ ಬಿದ್ದು ಆ ಖಾಸಗಿ ಆಸ್ಪತ್ರೆಗೆ ಹೋಗ್ತಾರೆ. ಆಮೇಲೆ ಐದು ಗಂಟೆ ಆದ್ಮೇಲೆ ಯಾವುದೇ ನರ್ಸಿಂಗ್ ಸರ್ಕಾರಿ ಡಾಕ್ಟರ್ನ ನೀವು ಅವ್ರಿಗೆ ಏನೋ ಹೆಚ್ಚಿಂದ ಅದೇನೋ ಟಿ ಎ ಡಿ ಅದೇನೋ ಕೊಡ್ಬೇಕಂತ ಅವ್ರ ಡಾಕ್ಟ್ರ್ ನಾನು ಕೇಳ್ತೀನಿ, ಏನ್ರಿ ಯಾತಕ್ಕೋಸ್ಕರ ಹಿಂಗೆ ಹೋಗಿ ಖಾಸಗಿ ನರ್ಸಿಂಗ್ ಹೋಮಿಗೆ ಬರಕ್ಕೆ ಹೇಳ್ತೀರಿ ಎಲ್ಲರನ್ನೂ, ಎಲ್ಲ ಪೇಷಂಟ್ಸ್ಗಳನ್ನು ಖಾಸಗಿ ನರ್ಸಿಂಗ್ ಹೋಮಿಗೆ ಬಲ್ಲಿ ಅಂತೇಳಿ ಅಲ್ಲಿ ದುಡ್ಡು ಇಸ್ಕೊಂಡು ಟ್ರೀಟ್ಮೆಂಟ್ ಕೊಡೋದಾದ್ರೆ ಸರ್ಕಾರಿ ಆಸ್ಪತ್ರೆ ಹಾಕ್ಬೇಕು, ಅವ್ರಿಗೆ ಏನು ಫೆಸಿಲಿಟೀಸ್ ಬೇಕು ಕೊಟ್ಟು. ಆಮೇಲೆ ಏನು ಮಾಡ್ತೀರಿ ಗೊತ್ತಾ, ರಾತ್ರಿ ಹೊತ್ತು ಐದು ಗಂಟೆ ಆದ್ಮೇಲೆ ಎಲ್ಲ ಡಾಕ್ಟ್ರು ಹೋಗ್ತಾರೆ, ಯಾರನ್ನಾರ ಒಬ್ರು ಅನಾಸ್ಲಿಸಿಯಾ ಡಾಕ್ಟರ್ನಲ್ಲಿ ಇಡ್ತಾರೆ. ಒಬ್ಬ ಅನಾಸ್ಲಿಸಿಯಾ ಡಾಕ್ಟ್ರು ಆಕ್ಸಿಡೆಂಟ್ ಆಗಿ ಬಂದ್ರೆ ಟ್ರೀಟ್ಮೆಂಟ್ ಕೊಡಕ್ಕಾಗತ್ತಾ ಅವ್ರ ಕೈಲಿ? ಒಬ್ಬ ಡಾಕ್ಟ್ರು ಟ್ರೀಟ್ಮೆಂಟ್ ಕೊಡಕ್ಕಾಗತ್ತಾ? ಸರ್ಕಾರಿ ಆಸ್ಪತ್ರೆಯಲ್ಲಿ shift night and day, night and day. ನಾ ಬೆಳಿಗ್ಗೆ ನಾಲ್ಕು ಜನ ಫೆಸಿಲಿಟೀಸ್ ಇದ್ರೆ ಸಾಯಂಕಾಲ ನಾಲ್ಕು ಜನ ಫೆಸಿಲಿಟೀಸ್ ಇರಬೇಕು. ಆ ತರ ಮಾಡಿ ಸರ್ಕಾರಿ ಸೇವೆನ ಒದಗಿಸಿದ್ರೆ ನಿಜವಾಗ್ಲೂ ಉಳ್ಕತ್ತಾರೆ. ಖಾಸಗಿ ನರ್ಸಿಂಗ್ ಹೋಮ್ಗಳಿಗೆ ಹೋಗಿ ಇವತ್ತು ಅರ್ಧ ಜನ ಏನಾರ ಆರ್ಥಿಕ ಸಂಕಷ್ಟಕ್ಕೆ ಬಡವರು ಸಿಗಾಕೊಂಡಿದ್ರೆ ಈ ಆರೋಗ್ಯ ಇಲಾಖೆಯ ಖಾಸಗಿ ನರ್ಸಿಂಗ್ ಹೋಮ್ನಲ್ಲಿ ನಡೆಯತಕ್ಕಂಥ ಅವ್ಯವಸ್ಥೆಯಿಂದ, ಅವ್ಯವಸ್ಥೆ ಅಂತಲಾರು ಹೇಳೋಣ, ಅವ್ರ ದುರಾಸ್ ದುರಾಸೆ ಅಂತಲಾರು ಹೇಳೋಣ, ಅದೇನೋ ಬಟ್ ಸೇವೆ ಕೊಡ್ತಾವ್ರು ಅವರು, ಟ್ವೆಂಟಿ ಫೋರ್ ಅವರ್ಸ್ ಕೊಡ್ತಾರ ಅವರು.
ಓಕೆ ಮಂತ್ರಿಗಳೇ, ಆಯ್ತು. ಪ್ರಶ್ನೆ ಏನು ಶಿವಲಿಂಗ ಗೌಡ್ರೆ?
ಪ್ರಶ್ನೆ ಎಲ್ಲ ಇದು ಏನಾದ್ರೂ ಮಾಡಿ ಆ ಡಾಕ್ಟರ್ಗಳ ಇದನ್ನ ಮಾಡಿ ಕಡ್ಡಾಯವಾಗಿ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಅವರು ಸೇವೆನ ಶಿಫ್ಟ್ ಮಾಡ್ಲಿ.
ಓಕೆ, ಆಯ್ತು
ಹೆಚ್ಚಿಗೆ ಒತ್ತು ಮಾಡೋದು ಬೇಡ, ಮೂರ್ ಶಿಫ್ಟ್ ಮಾಡಿ. ಡಾಕ್ಟರ್ ಹೊಟ್ಟೆ ಎಲ್ಲಿಗೂ ಹೋಗಲ್ಲ, ಡಾಕ್ಟರ್ ಬೇಕಾದಷ್ಟು ಚೆನ್ನಾಗ್ಯಾರ ಈಗ.
ಆಯ್ತು
ಸಾ ಐದ್ ಸಾವಿರ ಜನ ವರ್ಷಕ್ಕೆ ಎಂ ಬಿ ಬಿ ಎಸ್ ಮಾಡಿದವ್ರು ಹೊರಗೆ ಬರ್ತಾವ್ರೆ. ಡಾಕ್ಟರ್ಗಳು ಎಲ್ಲಿಗೂ ಹೋಗ್ತಿಲ್ಲ, ಡಾಕ್ಟ್ರು ಇರ್ತಾರೆ.
ಆಯ್ತು, ಅದನ್ನು ಅವ್ರು ಹೇಳ್ತಾರಲ್ಲ
ಅದರಿಂದ ದಯವಿಟ್ಟು ಇದನ್ನ ಏನಾದ್ರೂ ಒಂದು ವ್ಯವಸ್ಥೆ ಮಾಡಿ ಆ ಜನಗಳ ಗೋಳು. ಆಮೇಲೆ ಸರ್ಕಾರದಿಂದ ಆಸ್ಪತ್ರೆ ಮೆಡಿಸಿನ್ ಕೊಡ್ತೀರಿ, ಆ ಮೆಡಿಸಿನ್ಸ್ಗಳೆಲ್ಲ ಅವ್ರು ತಗೊಂಡು ಆ ಖಾಸಗಿ ನರ್ಸಿಂಗ್ ಹೋಮಲ್ಲಿ ಕೊಟ್ಟು ದುಡ್ಡು ಇಸ್ಕೊತಾರೆ.
ಮಂತ್ರಿಗಳೇ.
ಇದು ನಾವು ವಾಸ್ತವವಾಗಿ ಕಂಡಿರ್ತಕ್ಕಂಥದ್ದು. ನಾ ಡಾಕ್ಟರ್ ತಪ್ಪು ಅಂತ ಹೇಳಲ್ಲ, ಯಾರ್ದು ತಪ್ಪಲ್ಲ.
ಮಾನ್ಯ ಆಯ್ತು ಗೌಡ್ರೆ,
ಈ ವ್ಯವಸ್ಥೆನ ದಯಮಾಡಿ ತಪ್ಪಿಸ್ಬೇಕು.
ನಿಮ್ಮ ಕಳಕಳಿ ಕಾಳಜಿ ಅರ್ಥ ಆಗಿದೆ, ಉತ್ತರ ಕೊಡ್ಬೋದಾ?
ಹಾ ಹ್ಞೂ ಕೊಡಿ ಸ್ವಾಮಿ, ಉತ್ತರ ಕೊಡಿ.
ಮಾನ್ಯ ಸಭಾಧ್ಯಕ್ಷರೇ, ಈಗ ಏನು ಶಿವಲಿಂಗೇಗೌಡರು ಎತ್ತಿದ್ದಾರೆ, ಇದು ಬಹಳ ಒಂದು ಮುಖ್ಯವಾದಂತ ಪ್ರಶ್ನೆನೇ, ಇದ್ರ ಬಗ್ಗೆ ಎರಡು ಮಾತಿಲ್ಲ. ಈಗೇನಾಗಿದೆ, ನಮ್ಮಲ್ಲಿ ಸರ್ಕಾರಿ ವೈದ್ಯರಿಗೆ ಆ, ಕೆಲವು ನಿರ್ಬಂಧನೆಗಳಿದೆ. ಆ, ಖಾಸಗಿ ಅಂತ ಹೇಳಿದ್ರೆ ನಾಲ್ಕು ಗಂಟೆ ಅವರ ಸಮಯ ಅವಧಿಯ ನಂತರ ಅವರು ಬೇರೆ ಕಡೆ ಹೋಗಿ ಕೆಲಸ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಹಿಂದೆ ನಮ್ಮ ಇರುವಂತ ಒಂದು ಕಾನೂನುಗಳಲ್ಲಿ. ಈಗ ಅದರಿಂದ ತೊಂದರೆಗಳಂತೂ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಈ ತಜ್ಞ ವೈದ್ಯರು ಹೆಚ್ಚಿನ ಅಂಶ ಅವ್ರೇನ್ ಮಾಡ್ತಾರೆ ಅಂತ ಹೇಳಿದ್ರೆ ಅವರಲ್ಲಿರುವಂತ ಪಕ್ಕದ ಅವ್ರು ಪ್ರಾಕ್ಟೀಸ್ ಮಾಡುವಂತ ಆಸ್ಪತ್ರೆಗಳಿಗೆ ಅಲ್ಲಿಗೆ ಪೇಷಂಟ್ಸ್ನ ಕಳಿಸುವಂಥದ್ದು ಒಂದು, ಮತ್ತು ಎರಡನೇದು ಅವರ ಆದ್ಯತೆ ಅಲ್ಲಿ ಹೆಚ್ಚಿರ್ತದೆ, ಇಲ್ಲಿ ಕಮ್ಮಿ ಇರ್ತದೆ, ಸಮಯಕ್ಕೆ ಸರಿಯಾಗಿ ಇರ ಇರದೇ ಇರ್ತಕ್ಕಂಥದ್ದು ಇದೆಲ್ಲ ಇದೆ ಮಾನ್ಯ ಸಭಾಧ್ಯಕ್ಷರೇ. ಅದಕ್ಕೆ ನಾವು ಒಂದು ತೀರ್ಮಾನ ತಗೊಂಡಿದ್ದೇವೆ. ನಾನು ಒಂದು ಹೇಳಿಕೆ ಕೊಡಬೇಕು ಇವತ್ತು ಅಂತ ನಿಮ್ಮ ಪತ್ರ ನಾನು ಹೇಳಿದ್ದೆ, ಅದು ಬೇಕಾದ್ರೆ ಈಗಲೇ ಓದ್ಬಿಡ್ಬೋದು ನಾನು, ಯಾಕಂದ್ರೆ ಇದಕ್ಕೆ ಸಂಬಂಧ ಇರುವಂಥದ್ದು. ಒಂದು ಹೇಳಿಕೆಯನ್ನು ಇವತ್ತು ನಾನು ಸದನದಲ್ಲಿ ನೀಡಬೇಕಾಗಿತ್ತು, ಅದನ್ನ ನಿಮ್ಮ ಪ್ರಶ್ನೆಗೂ ಕೂಡ ಆ ಹೇಳಿಕೆ ಸಂಬಂಧ ಇರೋದ್ರಿಂದ ಈಗಲೇ ಎಲ್ಲರೂ ಒಪ್ಕೊಂಡ್ರೆ ಆ ಹೇಳಿಕೆ ಈಗಲೇ ನೀಡ್ಬಿಡ್ತೀನಿ. ಪ್ರಸ್ತುತ ಜಾರಿಯಲ್ಲಿರುವ ಸರ್ಕಾರಿ ಆದೇಶಗಳ ಪ್ರಕಾರ ಸರ್ಕಾರಿ ವೈದ್ಯರಿಗೆ ಖಾಸಗಿ ಸೇವೆ ನೀಡಲು ಕೆಲವು ಮಟ್ಟಿಗೆ ಅನುಮತಿ ನೀಡಲಾಗಿದ್ದರೂ ಅವರ ನಿಯಮಿತ ಸರ್ಕಾರಿ ಕರ್ತವ್ಯಗಳಿಗೆ, ಇದರ ಒಂದು ಕಾಪಿ ಎಲ್ರಿಗೂ ಕೊಡಬೇಕಾಗ್ತದೆ, ಅವರ ನಿಯಮಿತ ಸರ್ಕಾರಿ ಕರ್ತವ್ಯಗಳಿಗೆ ಯಾವುದೇ ರೀತಿಯ ಅಡ್ಡಿ ಉಂಟಾಗಬಾರದು ಎಂಬುದು ಸರ್ಕಾರದ ಸ್ಪಷ್ಟ ನಿಲುವಾಗಿದೆ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಒಳರೋಗಿಗಳಿಗೆ ನಿರಂತರ ಆರೈಕೆ, ತುರ್ತು ಚಿಕಿತ್ಸೆಗಳು ಮತ್ತು ನಿಯಮಿತ ಮೇಲ್ವಿಚಾರಣೆ ಅತ್ಯಂತ ಅವಶ್ಯಕವಾಗಿದೆ. ಸರ್ಕಾರಿ ವೈದ್ಯರು ಖಾಸಗಿ ಆಸ್ಪತ್ರೆಗಳಲ್ಲಿ ಒಳರೋಗಿ ಚಿಕಿತ್ಸೆಯಲ್ಲಿ ತೊಡಗುವುದರಿಂದ ಸರ್ಕಾರಿ ಆಸ್ಪತ್ರೆಗಳ ಸೇವಾ ಗುಣಮಟ್ಟ ಕುಸಿಯುವ ಸಾಧ್ಯತೆಗಳಿದ್ದು, ರೋಗಿಗಳ ಆರೈಕೆಯಲ್ಲಿ ನಿರ್ಲಕ್ಷ್ಯ ಉಂಟಾದ ಹಲವು ನಿದರ್ಶನಗಳು ಸರ್ಕಾರದ ಗಮನಕ್ಕೆ ಬಂದಿವೆ. ಕೆಲವು ಪ್ರಕರಣಗಳಲ್ಲಿ ಗಂಭೀರ ಪರಿಣಾಮಗಳು ಉಂಟಾಗಿವೆ. ಈ ವಿಷಯವಾಗಿ ಮಾನ್ಯ ಲೋಕಾಯುಕ್ತರು ಹಲವಾರು ಸಂದರ್ಭಗಳಲ್ಲಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದು, ಕರ್ನಾಟಕ ಆಡಳಿತ ಸುಧಾರಣಾ ಆಯೋಗವು ತನ್ನ ವರದಿಯಲ್ಲಿ ಸಾರ್ವಜನಿಕ ಸೇವೆಗೆ ಆದ್ಯತೆ ನೀಡುವ ಉದ್ದೇಶದಿಂದ ಸರ್ಕಾರಿ ವೈದ್ಯರ ಖಾಸಗಿ ಅಭ್ಯಾಸವನ್ನು ನಿಯಂತ್ರಿಸಲು ಶಿಫಾರಸು ಮಾಡಿರುತ್ತಾರೆ. ಕೇರಳ ರಾಜ್ಯ ಸೇರಿದಂತೆ ಇತರ ರಾಜ್ಯಗಳಲ್ಲಿಯೂ ಕಟ್ಟುನಿಟ್ಟಿನ ನಿಯಮಾವಳಿಗಳು ಜಾರಿಯಲ್ಲಿದ್ದು, ಖಾಸಗಿ ಸೇವೆಯನ್ನು ಸೀಮಿತಗೊಳಿಸಲಾಗಿದೆ. ಈ ಹಿನ್ನೆಲೆಯಲ್ಲಿ ಸರ್ಕಾರವು ಗಂಭೀರವಾಗಿ ಪರಿಶೀಲಿಸಿ ಸಾರ್ವಜನಿಕರ ಆರೋಗ್ಯ ರಕ್ಷಣೆ ಮತ್ತು ಸರ್ಕಾರಿ ಆಸ್ಪತ್ರೆಗಳ ಸೇವಾ ಗುಣಮಟ್ಟವನ್ನು ಇನ್ನಷ್ಟು ಬಲಪಡಿಸುವುದು ಸರ್ಕಾರದ ಪ್ರಥಮ ಆದ್ಯತೆಯಾಗಿರುವುದರಿಂದ, ಒಂದು, ಸರ್ಕಾರಿ ವೈದ್ಯರು ಖಾಸಗಿ ಆಸ್ಪತ್ರೆಗಳಲ್ಲಿ ಒಳರೋಗಿಗಳಿಗೆ ಚಿಕಿತ್ಸೆ ನೀಡುವ ನೀಡುವುದು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಅಂದ್ರೆ I P D, ಒಳ ಒಳ ರೋಗಿಗಳನ್ನ ಯಾವುದೇ ಕಾರಣ ಕೂಡ ನಮ್ಮ ವೈದ್ಯರು ಅವರಿಗೆ ಚಿಕಿತ್ಸೆಯನ್ನ ನೀಡ್ತಕ್ಕಂಥದ್ದಕ್ಕೆ ನಿಷೇಧ ಮಾಡಿದ್ದೇವೆ. ಕೇವಲ ಒ ಪಿ ಡಿ ಮಾತ್ರ ನಡೆಸ್ಬೋದು, ಕನ್ಸಲ್ಟೇಷನ್ನು ಮತ್ತು ಮೈನರ್ ಪ್ರೈವೇಟಲ್ಲಿ ಪ್ರೈವೇಟಲ್ಲಿ ಮಾತ್ರ.
ಪ್ರೈವೇಟ್ ಹಾಸ್ಪಿಟಲಲ್ಲಿ.
ಎರಡನೇದು ಮಾನ್ಯ ಸಭಾಧ್ಯಕ್ಷರೇ, ನಿಯಮಿತ ಸರ್ಕಾರಿ ಕರ್ತವ್ಯಗಳ ಅವಧಿಯ ನಂತರ ಮತ್ತು ಕರ್ತವ್ಯಗಳಿಗೆ ಅಡ್ಡಿಯಾಗದಂತೆ ಹೊರರೋಗಿ ವಿಭಾಗದಲ್ಲಿ ಮಾತ್ರ ಖಾಸಗಿ ಕ್ಲಿನಿಕ್ ಅಥವಾ ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸಲು ಅನುಮತಿಸಿದೆ. ಮೂರು, ಈ ಖಾಸಗಿ ಸೇವೆಯ ಸಂಪೂರ್ಣ ವಿವರಗಳನ್ನು ಸರ್ಕಾರಕ್ಕೆ ಕಡ್ಡಾಯವಾಗಿ ಘೋಷಿಸಬೇಕು. ಈ ಷರತ್ತುಗಳನ್ನು ಉಲ್ಲಂಘಿಸಿದ್ದಲ್ಲಿ ಸಂಬಂಧಪಟ್ಟ ಸರ್ಕಾರಿ ವೈದ್ಯರ ವಿರುದ್ಧ ಕಾನೂನಿನಡಿಯಲ್ಲಿ ಕ್ರಮ ಕೈಗೊಳ್ಳಲಾಗುವುದು ಹಾಗೂ ಕರ್ನಾಟಕ ನಾಗರಿಕ ಸೇವಾ ನಿಯಮಗಳ ಪ್ರಕಾರ ಶಿಸ್ತು ಕ್ರಮ ಜರುಗಿಸಲು ಸೂಚಿಸಿದೆ. ಸೊ ಅಂದ್ರೆ ಮಾನ್ಯ ಸಭಾಧ್ಯಕ್ಷರೇ, ಇದೇನಾಗ್ತಾ ಇತ್ತು ಅಂತ ಹೇಳಿದ್ರೆ, ಮಾನ್ಯ ಶಿವಲಿಂಗೇಗೌಡರು ಏನು ಹೇಳ್ತಾ ಇದ್ರು, ಇಲ್ಲಿರುವಂತ ಪೇಷಂಟ್ಸ್ನ ಅವರ ಬೇರೆ ಖಾಸಗಿ ಆಸ್ಪತ್ರೆಗೆ ಕಳಿಸುವಂಥದ್ದು, ಅಲ್ಲಿ ಪ್ರೊಸೀಜರ್ಸ್ ಮಾಡುವಂಥದ್ದು, ಸರ್ಜರಿಗಳು ಮಾಡುವಂಥದ್ದು, ಅದೆಲ್ಲ ಅದು ಅದು ಕೂಡ ಒಂದು ಸಮಸ್ಯೆ ಆಗಿತ್ತು.
ಮತ್ತೆ ನಾಳೆ ಅವ್ರಿಗೆ ಮತ್ತೆ ಪ್ರಶ್ನೆ ಬರೋದಿಲ್ಲ.
ಇನ್ನೊಂದು ಅವರ ಆದ್ಯತೆ ಅಲ್ಲಿ ಹೆಚ್ಚಿರ್ತಾ ಇತ್ತು. ಮೂರನೇದು ಏನಾಗ್ತದೆ ಅಂತ ಹೇಳಿದ್ರೆ, ನಮ್ಮ ಒಂದು ಎಮರ್ಜೆನ್ಸಿ ಇದ್ದಾಗ ಈಗ ಯಾವ ಯಾರೋ ಒಬ್ರು ಸ್ತ್ರೀ ರೋಗ ತಜ್ಞರು ಅಥವಾ ಅರವಳಿಕೆ ತಜ್ಞರು ನಮ್ಮಲ್ಲಿ ಸೇವೆಯಲ್ಲಿ ಇರ್ತಾರೆ, ಅವರು ಬೇರೆ ಕಡೆ I P D patient ಅವರು ತಗೊಂಡಿರ್ತಾರೆ. ಅಲ್ಲಿ ಇಲ್ಲಿ ಎಮರ್ಜೆನ್ಸಿ ಆದಾಗ ಅವ್ರು ತುರ್ತಾಗಿ ಬರಬೇಕು, ಅವ್ರು ಬರಕ್ ಆಗೋದಿಲ್ಲ, ಯಾಕಂದ್ರೆ ಅಲ್ಲಿ ಅವ್ರು ಬ್ಯುಸಿ ಇರ್ತಾರೆ. ಸೊ ನಮಗೆ ತುರ್ತಾಗಿ ಅವ್ರು ಬರಲೇಬೇಕಾಗ್ತದೆ. ಇದೆಲ್ಲ ಸಮಸ್ಯೆ ಇರೋದ್ರಿಂದ ಅನೇಕ ಸಂದರ್ಭಗಳಲ್ಲಿ ಬಹಳ ಕೆಟ್ಟ ಪರಿಣಾಮಗಳಾಗಿದೆ. ಅದಕ್ಕೆ ನಾವು I P ಡಿಯನ್ನು ತಗೋಬಾರ್ದು. ಅವರು I P ಡಿಯನ್ನು ನಾವು ನಿಷೇಧ ಮಾಡಿದ್ರೆ ಬಹಳಷ್ಟು ಒಂದು ಸಮಸ್ಯೆಗಳು ಇದಕ್ಕೆ ಪರಿಹಾರ ಆಗುತ್ತೆ. ಯಾಕಂತ ಹೇಳಿದ್ರೆ ಅವ್ರಿಗೆ ಆವಾಗ ಆಸ್ಪತ್ರೆಯಲ್ಲಿ ಅಷ್ಟೊಂದು ಹೋಗಿ ಕೆಲಸ ಮಾಡೋಕ್ಕಾಗೋದಿಲ್ಲ, ಅವರ ಒಂದು ಆದ್ಯತೆ ನಮ್ಮ ಆಸ್ಪತ್ರೆಯಲ್ಲಿ ಇರ್ತದೆ. ಸೊ ಅದರಿಂದ ಈ ಒಂದು ತೀರ್ಮಾನವನ್ನು ಮಾಡಿದ್ದೇವೆ. ಇದರಿಂದ ಬಹುಶಃ ನಮ್ಮ ವೈದ್ಯರಿಗೆ ಬಹಳಷ್ಟು ಕೆಲವರಿಗೆ ಇದರಿಂದ ಸ್ವಲ್ಪ ಸಮಸ್ಯೆ ಮತ್ತು ಅವರು ಇದನ್ನ ವಿರೋಧನೂ ಕೂಡ ಮಾಡ್ಬೋದು ಸರ್ಕಾರಿ ವೈದ್ಯರು. ಆದ್ರೆ ಎಲ್ಲ ಒಂದು ಏನು ಸುಧಾರಣಾ ಆಯೋಗ ಏನಿತ್ತು, ಅಡ್ಮಿನಿಸ್ಟ್ರೇಟಿವ್ ರಿಫಾರ್ಮ್ಸ್ ಕಮಿಷನ್ನು, ಬೇರೆ ಬೇರೆ ರಿಪೋರ್ಟ್ಸ್ ಅಲ್ಲೂ ಕೂಡ ಎಲ್ಲ ಕಡೆ ಸರ್ಕಾರಿ ವೈದ್ಯರು ಪ್ರೈವೇಟ್ ಪ್ರಾಕ್ಟೀಸ್ಗೆ ನಾವು ಆದಷ್ಟು ಮಟ್ಟಿಗೆ ಅಲೋ ಮಾಡಬಾರ್ದು ಅಂತ.
ಪರ್ಮನೆಂಟ್ ವೈದ್ಯರು.
ಪರ್ಮನೆಂಟ್ ವೈದ್ಯರು ಕಾಂಟ್ರಾಕ್ಟ್ ಅಲ್ಲಿ ಕೂಡ ಇದು ಅಪ್ಲೈ ಆಗ್ತದೆ. ಯಾಕೆ ನಮ್ಮಲ್ಲೇ ಕಾಂಟ್ರಾಕ್ಟ್ ಅಲ್ಲಿ ಕೆಲಸ ಮಾಡ್ಬೇಕಲ್ಲ, ಅವ್ರಿಗೂ ಇದು ಅಪ್ಲೈ ಆಗ್ತದೆ. ನಮ್ಮಲ್ಲಿ ಯಾರೇ ಕೆಲಸ ಮಾಡ್ತಾರೆ ಅವ್ರಿಗೆಲ್ಲ ಅಪ್ಲೈ ಆಗ್ತದೆ ಇದು. ಸೊ ಇದು ಏನಾಗ್ತದೆ ಅಂತ ಹೇಳಿದ್ರೆ, ಖಂಡಿತ ಕೆಲವರಿಗೆ ಇದರಿಂದ ಇದು ಕಹಿ ಆಗುತ್ತೆ. ಯಾರಿಗೆ ಖಾಸಗಿಯಲ್ಲಿ ಇವತ್ತು ಹೆಚ್ಚು ಪ್ರಾಕ್ಟೀಸ್ ಮಾಡಿಕೊಂಡು ನಮ್ಮ ಜೊತೆಲಿ ಇದ್ದಾರೆ ಅವ್ರಿಗೆ ಇದು ಖಂಡಿತ ಇದು ಇಷ್ಟ ಆಗೋದಿಲ್ಲ. ಆದ್ರೆ ನಮ್ಮ ಇಲಾಖೆ ಹಿತದೃಷ್ಟಿಯಿಂದ, ಮುಂದಾಲೋಚನೆ ಹಿತದೃಷ್ಟಿಯಿಂದ, ಭವಿಷ್ಯದಲ್ಲಿ ಒಂದು ಒಳ್ಳೆ ವ್ಯವಸ್ಥೆಗೆ ಹೋಗ್ಬೇಕಾಗಿರೋದ್ರಿಂದ ಈ ಒಂದು ತೀರ್ಮಾನ ತಗೊಂಡಿದ್ದೇವೆ. ಇದರಿಂದ ಖಂಡಿತ ಒಂದು ಒಳ್ಳೇದಾಗುತ್ತೆ ಅಂತ ನಾನು ಅನ್ಕೊಂಡಿದ್ದೇನೆ. ಅದು ಈ ನಿಯಂತ್ರಣ ಕೂಡ ಆಗುತ್ತೆ. ತಾವೇನ್ ಕೇಳ್ತಾ ಇದ್ದೀರಾ ಅದರ ನಿಯಂತ್ರಣ ಕೂಡ ಇದ್ರ ಮುಖಾಂತರ ಮಾಡೋಕ್ ಸಾಧ್ಯ ಆಗ್ತದೆ.
ಓಕೆ.